ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಈ ಉದಯ ಕಾಲದಲ್ಲಿ ನೋಡುವ ಪ್ರತಿಯೊಬ್ಬರನ್ನು ದೇವರ ಆಶೀರ್ವದಿಸಲಿ. ದೇವರು ನಿಮ್ಮನ್ನು ಸುಖ ಸಂತೋಷದಲ್ಲಿಟ್ಟು ನಡೆಸಲಿ. ಸ್ನೇಹಿತರೆ, ಆತ್ಮೀಯರೇ, ಪ್ರಿಯರೇ, ದೇವರ ಸತ್ಯವುಳ್ಳ ಮಾತುಗಳನ್ನು ನಾವು ಧ್ಯಾನಿಸಿಕೊಂಡು ದೇವರ ಈ ದಿನ ಕೊಡುವ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರಿಗೆ ಸ್ತೋತ್ರ ಉಂಟಾಗಲಿ. ದೇವರು ಈ ದಿನ ನಮಗೆ ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿ, ಅಂದ್ರೆ ಬೈಬಲಲ್ಲಿರುವಂತ ಯೆಶಾಯ ಎಂಬ ಒಂದು ಪುಸ್ತಕದಲ್ಲಿ ಅದರಲ್ಲಿ ಅರವತ್ತೊಂಬತ್ತನೇ ಅಧ್ಯಾಯ ಅದರಲ್ಲಿ ಒಂದನೇ ವಚನ ಹೀಗೆ ಹೇಳ್ತದೆ: ಇಗೋ, ಯೆಹೋವನ ಹಸ್ತವು ರಕ್ಷಿಸಲಾರದಂತೆ ಮೊಟ್ಟಗೈಯಲ್ಲ, ಆತನ ಕಿವಿ ಕೇಳಲಾರದ ಹಾಗೆ ಕಿವುಡಲ್ಲ. ದೇವರಿಗೆ ಸ್ತೋತ್ರ ಹೇಳ್ತಾನೆ. ದೇವರು ಅನ್ನುವಂತ ಆತನು ಹಸ್ತವು ರಕ್ಷಿಸಲಾರದಂತ ಮೊಟ್ಟುಗೈಯಲ್ಲ, ಆತನು ನಮ್ಮ ಕೂಗನ್ನು ಕೇಳಲಾರದಂತ ಕಿವುಡು ಅಲ್ಲ. ಯಾಕೆ ಈ ವಿಷಯ ಈ ಉದಯ ಕಾಲದಲ್ಲಿ ದೇವರು ಹೇಳುತ್ತಾ ಇದ್ದಾನೆ ಅಂದ್ರೆ, ಎಷ್ಟೋ ಸಲ ನಾವು ಅನ್ಕೊಳ್ತೀವಿ, ಅಯ್ಯೋ ನನ್ನ ಕೂಗು ದೇವರು ಕೇಳೋದಿಲ್ವಾ, ನನ್ನನ್ನು ದೇವರು ಈ ಕಷ್ಟದಿಂದ ಬಿಡಿಸೋದಿಲ್ವಾ ಎಂಬುದಾಗಿ ಎಷ್ಟೋ ಸಮಯಗಳಲ್ಲಿ ನಾವು ದೇವರನ್ನು ಕಿವುಡ ಅಂದ್ರೆ ಕಿವಿಲ್ಲದವನಾಗಿ, ಆತನ ರಕ್ಷಿಸಲಾರದ ಹಸ್ತ ಇಲ್ಲದವನಾಗಿ ನಾವು ಆ ರೀತಿಯಲ್ಲಿ ಭಾವನೆಯಿಂದ ನಾವು ಮಾತನಾಡಿ ನಾವು ದೇವರ ಒಂದೊಂದ್ಸಲ ದೂಷಣೆ ಮಾಡ್ತಾ ಇರ್ತೀವಿ. ಆದ್ರೆ ಈ ಉದಯ ಕಾಲದಲ್ಲಿ ವಾಕ್ಯ ಹೇಳುತ್ತದೆ ನೋಡ್ರಿ, ನಮ್ಮ ದೇವರು ಅಂದ್ರೆ ನಮ್ಮನ್ನು ಸೃಷ್ಟಿಸಿರುವ ದೇವರು ನಮಗೆ ಕಣ್ಣು, ಕಾಲು, ಕಿವಿ, ಮೂಗು, ಕಿವಿ ಎಲ್ಲವನ್ನು ಯಾವ ರೀತಿಯಲ್ಲಿ ಸೃಷ್ಟಿಸಿ ನಮ್ಮನ್ನು ಈ ಲೋಕದಲ್ಲಿ ಕೇಳುವವರಾಗಿ, ಮಾತನಾಡುವವರಾಗಿ, ಲಾಲಿಸುವವರಾಗಿ, ನಮ್ಮನ್ನು ಜೀವಿಸುವವರಾಗಿ, ನಮ್ಮನ್ನು ನಡೆಯುವವರಾಗಿ, ನಮ್ಮನ್ನು ಈ ಕೈಗಳಿಂದ ಕೆಲಸ ಮಾಡುವವರಾಗಿ, ಈ ರೀತಿಯಲ್ಲಿ ನಮ್ಮನ್ನು ಯಾವ ರೀತಿಯಲ್ಲಿ ದೇವರು ಸೃಷ್ಟಿಸಿದಾನಂದ್ರೆ ನಾವು ಅರ್ಥ ಮಾಡಿಕೊಳ್ಳಬೇಕು. ನಮ್ಮನ್ನು ಈ ಅಂದ ಚಂದವಾಗಿ ಇಷ್ಟೆಲ್ಲ ಅವಯವಗಳಿಂದ ನಮ್ಮನ್ನು ದೇವರು ಸೃಷ್ಟಿಸಿದನಂದ್ರೆ ನಮ್ಮ ದೇವರು ಎಂಥವನಾಗಿರ್ಬೇಕೆಂಬುದಾಗಿ. ಆದರೆ ಈ ಉದಯ ಕಾಲದಲ್ಲಿ ದೇವರ ವಚನ ಹೇಳುತ್ತದೆ, ನಮ್ಮ ದೇವರಾಗಿರುವ ಆತನು ಆತನು ಕಿವುಡಲ್ಲ. ನಮ್ಮ ಕಷ್ಟ, ಕಣ್ಣೀರು, ಸಂಕಷ್ಟಗಳನ್ನೆಲ್ಲ ಕೇಳಿ ಆತನು ನಮಗೆ ಏನ್ ಮಾಡ್ತಾನಂತೆ, ತನ್ನ ಹಸ್ತದಿಂದ ನಮ್ಮನ್ನು ಆಶೀರ್ವಾದಿಸುವಂತ ದೇವರಾಗಿದ್ದಾನೆ, ರಕ್ಷಿಸುವಂತ ತನ್ನ ಹಸ್ತಗಳನ್ನು ಚಾಚಿ ನಮ್ಮನ್ನು ರಕ್ಷಿಸುವಂತ ದೇವರಾಗಿದ್ದಾನೆ. ಆ ಕಾರಣದಿಂದ ದೇವರು ಕಿವುಡನಲ್ಲ, ದೇವರು ರಕ್ಷಿಸಲಾರದಂತ ಮೊಟ್ಟುಗೈಯತನಲ್ಲ. ಅದಕ್ಕಾಗಿ ಸ್ನೇಹಿತರೇ, ಆತ್ಮೀಯರೇ, ಪ್ರಿಯರೇ, ನಾವು ತಿಳಿದುಕೊಳ್ಳಬೇಕು, ಯಾವತ್ತಾಗ್ಲಿ ನಾವು ಬರೇ ದೇವರ ಮೇಲೇನೆ ನಾವು ತಪ್ಪುಗಳನ್ನು ಹೊರಿಸ್ತೇವೆ ಹೊರತು ನಮ್ಮನ್ನು ನಾವು ಯಾವತ್ತೂ ಸರಿಪಡಿಸ್ಕೊಳ್ಳೋಕೆ ಆಲೋಚನೆ ಮಾಡೋದಿಲ್ಲ. ಆದ್ರೆ ನಾವು ಚೆನ್ನಾಗಿ ತಿಳ್ಕೊಳ್ಬೇಕು, ನಮ್ಮನ್ನು ಸೃಷ್ಟಿ ಮಾಡಿರೋ ದೇವರಿಗೆ ರಕ್ಷಿಸುವಂತ ಹಸ್ತ ಉಂಟು. ನಮ್ಮ ಕೂಗನ್ನು ಕೇಳುವುದಕ್ಕೆ, ಇಡೀ ಜಗತ್ತಿನ ಕೂಗನ್ನು ಕೇಳುವುದಕ್ಕೆ ಆತನಿಗೆ ಕಿವಿ ಉಂಟು. ಜಗತ್ತಲ್ಲಿರುವ ಪ್ರತಿ ಮನುಷ್ಯರನ್ನು ಆತನು ರಕ್ಷಿಸುವುದಕ್ಕೆ ಆತನ ಹಸ್ತವು ಬಹಳ ಬಹಳ ಶ್ರೇಷ್ಠವಾದ ಹಸ್ತವಾಗಿದೆ. ಆ ಕಾರಣದಿಂದ ನಾವು ತಿಳಿದುಕೊಳ್ಳಬೇಕಾಗಿದೆ, ದೇವರು ನಮ್ಮನ್ನು ರಕ್ಷಿಸುವವನು, ನಮ್ಮನ್ನು ನಮ್ಮ ಕೂಗನ್ನು ಕೇಳುವವನು. ಯಾವತ್ತೂ ಕೂಡ ನಾವು ದೇವರನ್ನು ದೂಷಿಸದೆ, ದೇವರ ಬಗ್ಗೆ ಕೆಟ್ಟದಾಗಿ ನಾವು ಆಲೋಚಿಸದೆ, ಕೆಟ್ಟದಾಗಿ ಮಾತನಾಡದೆ, ದೇವರನ್ನು ಯಾವಾಗಲೂ ನಮ್ಮ ಜೀವನದಲ್ಲಿ ಏನೇ ಇದ್ದರೂ ಇಲ್ಲದಿದ್ದರೂ ದೇವರಿಗೆ ಸ್ತೋತ್ರ ಹೇಳಿ ನಮ್ಮ ಕೂಗನ್ನು ಆತನಿಗೆ ಸಮರ್ಪಿಸುವರಾದ್ರೆ, ನಾವು ಆತನ ಹಸ್ತಗಳನ್ನು ಎದುರು ನೋಡುವವರಾದ್ರೆ, ಖಂಡಿತವಾಗಿಯೂ ನಮ್ಮ ಕೂಗನ್ನು ಕೇಳಿ ತನ್ನ ಹಸ್ತಗಳಿಂದ ನಮ್ಮನ್ನು ಎಲ್ಲಾ ಕಾರ್ಯಗಳಿಂದ ಆತನ ರಕ್ಷಿಸುವುದಕ್ಕೆ ಶಕ್ತನಾಗಿದ್ದಾನೆ. ಆ ಕಾರಣದಿಂದ ಈ ಉದಯ ಕಾಲದಲ್ಲಿ ಕೇಳಿದ ವಾಕ್ಯವನ್ನು ನಿಮ್ಮ ಹೃದಯದಲ್ಲಿ ಇಟ್ಕೊಳ್ರಿ. ನನ್ನ ದೇವರು ರಕ್ಷಿಸುವಂತ ಹಸ್ತವುಳ್ಳ ದೇವರು, ನನ್ನ ದೇವರು ನನ್ನ ಕೂಗನ್ನು ಕೇಳುವಂತ ಕಿವಿ ಉಳ್ಳ ದೇವರು ಎಂಬುದಾಗಿ ನೀವು ಚೆನ್ನಾಗಿ ತಿಳಿದುಕೊಂಡು ದೇವರಲ್ಲಿ ಪರಿಶುದ್ಧತೆ ಉಳ್ಳವರಾಗಿ ಜೀವಿಸಿರಿ. ದೇವರು ನಿಮ್ಮನ್ನು ಖಂಡಿತವಾಗಿ ಆಶೀರ್ವದಿಸುವನಾಗಿದ್ದಾನೆ. ನಾವೆಲ್ಲರೂ ಕೂಡ ಉದಯ ಕಾಲದಲ್ಲಿ ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಾರ್ಥಿಸಿಕೊಳ್ಳೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆಯೇ, ನನ್ನ ಕೂಗನ್ನು ಕೇಳುವಂತ ಕಿವಿ ಉಳ್ಳ ದೇವರೇ, ನಿನ್ನ ನೀನು ಕಿವುಡನಲ್ಲಪ್ಪ. ಹಾಗೆ ನನ್ನನ್ನು ದೇವರೇ ಎಲ್ಲಾ ಕಷ್ಟ ಸಂಕಷ್ಟಗಳಿಂದಲೂ ಬಿಡಿಸಿ ನನ್ನ ಕರಗಳನ್ನೆತ್ತು ದೇವರೇ ಹಿಡಿದು ನಡೆಸುವ ಕರ್ತನೆ ಹಸ್ತವುಳ್ಳ ದೇವರು ನೀನು ಆಗಿದೆ ದೇವರೇ. ನಿನ್ನ ಹಸ್ತವು ಮೊಟ್ಟುಗೈ ಅಲ್ಲ ಸ್ವಾಮಿ, ನಿನ್ನ ರಕ್ಷಿಸುವ ಹಸ್ತವಾಗಿದೆ. ಅದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನೇ ಕರ್ತನೆ ನಮ್ಮ ಜೊತೆಯಲ್ಲಿ ಇದ್ದುಕೊಂಡು ಸ್ವಾಮಿ ನಮ್ಮ ಕೂಗನ್ನು ಕೇಳಿ ನಿನ್ನ ಹಸ್ತಗಳಿಂದ ನಮ್ಮನ್ನು ಕಾಪಾಡಿ ನಡೆಸಿ ದೇವರೇ. ಯಾರೆಲ್ಲ ಕರ್ತನೆ ಯಾವ್ಯಾವ ಪರಿಸ್ಥಿತಿಗಳಲ್ಲಿ ಇದ್ದುಕೊಂಡು ದೇವರೇ ದೇವರೇ ಅಪ್ಪ ದೋಷಣೆ ಮಾಡುತ್ತಾ ದೇವರೇ ಕೆಟ್ಟದಾಗಿ ಏನಾದರೂ ಯೋಚನೆ ಮಾಡುವುದಾದರೆ ಅದನ್ನು ತೆಗೆದುಹಾಕಿ ದೇವರೇ ಅವರೆಲ್ಲರಿಗೆ ನಿನ್ನ ಹಸ್ತಗಳನ್ನು ಚಾಚಿ ಅವರನ್ನು ನಡೆಸಿ ಅವರ ಕೂಗನ್ನು ಕೇಳಿ ಅವರನ್ನು ಆಶೀರ್ವದಿಸಬೇಕೆಂದೇಳಿ ಘನ ಮಾನ ಮಹಿಮೆ ನಿನಗೇ ಸಲ್ಲಿಸುವನಾಗಿದ್ದೇನೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ನೋಡುವ ಪ್ರತಿಯೊಬ್ಬರಿಗೆ ವಂದನೆಗಳು. ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. ಖಂಡಿತವಾಗಿ ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. God bless you. Thank you.